ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನಮ್ಮ ಚೋಳೂರಿನಲ್ಲೇ ಒಂದು ಮನೆಯ ವಾಸ್ತು ಪರಿಶೀಲನೆ ಮಾಡಿದೆ. ಆ ಮನೆಯಲ್ಲಿ ಆಗಿರ್ತಕ್ಕಂಥ ತಪ್ಪುಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಮನೆಯವರಿಗೆ ಸರಿಯಾದ ಮಾರ್ಗದರ್ಶನವೂ ಸಹ ಸಿಕ್ಕಿಲ್ಲ. ಆ ಮನೆಗೆ ತಂದೆದೊಂದು ನಿರ್ಧಾರ ಆದರೆ ಮಗಂದು ಒಂದು ಥರ ನಿರ್ಧಾರ ಆಗಿ ಕೆಲವೊಂದು ವಿಚಾರಗಳು ಈ ಮನೆಯ ವಿಚಾರದಲ್ಲಿ ತಪ್ಪಾಗಿದೆ. ಉತ್ತರ ಈಶಾನ್ಯಕ್ಕೆ ಮುಖ್ಯ ಬಾಗಿಲಿದೆ, ಆದರೆ ಈ ಮನೆಗೆ ಪಶ್ಚಿಮ ದಿಕ್ಕಲ್ಲಿ ದೇವ್ರ ಮನೆಯನ್ನು ಕೊಟ್ಟಿದ್ದಾರೆ. ಯಾವುದೋ ಪುರೋಹಿತ ಆ ಕಡೆ ದೇವ್ರ ಮನೆ ಮಾಡ್ಬೋದು ಅಂತೇಳಿ ಸಲಹೆ ಕೊಟ್ಟ, ಇವರು ಹೋಗಿ ಕೇಳಿ ಆತನ ಸಲಹೆ ಮೇಲೆ ಪಶ್ಚಿಮಕ್ಕೆ ದೇವ್ರ ಮನೆ ಮಾಡಿದ್ದಾರೆ. ದೇವ್ರ ಮನೆಯ ಡೋರು ಗ್ಲಾಸ್ ಡೋರ್ ಆಗಿದೆ. ಇಲ್ಲಿ ಪಶ್ಚಿಮಕ್ಕೆ ದೇವ್ರ ಮನೆ ಬರೋ ಹಾಗೆ ಇಲ್ಲ, ಅದು ದೇವ ಮೂಲೆ ಅಲ್ಲ. ಇನ್ನು ದೇವರ ಮನೆಗೆ ಗ್ಲಾಸ್ ಡೋರನ್ನು ಅಳವಡಿಕೆ ಮಾಡೋ ಹಾಗಿಲ್ಲ. ಇನ್ನು ವಿಶೇಷವಾಗಿ ಈ ಮನೆಯಲ್ಲಿ ಈ ಮನೆ ಕಟ್ಕೊಂಡು ಗೃಹ ಪ್ರವೇಶ ಆಗಿ 2 ವರ್ಷದ ಮೇಲಾಗಿದೆ, ಯಾರಿಗೂ ನೆಮ್ಮದಿ ಇಲ್ಲ. ಮಗನಿಗೆ ಮದುವೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ, ಮದುವೆನೂ ಸಹ ಆಗ್ತಾ ಇಲ್ಲ. ಕಾರಣ, ಈ ಮನೆಯಲ್ಲಿ ಅಳವಡಿಕೆ ಮಾಡಿರ್ತಕ್ಕಂಥ ಟೈಲ್ಸ್ ಎಲ್ಲ ಬ್ಲ್ಯಾಕ್ ಬಣ್ಣದಲ್ಲಿದೆ. ಮನೆಯ ಮುಖ್ಯ ಬಾಗಿಲ ಕೆಳಗಡೆ ಇರ್ತಕ್ಕಂಥ ಟೈಲ್ಸು ಸಹ ಬ್ಲ್ಯಾಕ್ ಬಣ್ಣದಲ್ಲಿದೆ. ದೇವ್ರ ಮನೆ ಪಶ್ಚಿಮ ದಿಕ್ಕಿನಲ್ಲಿದೆ. ಅಡಿಗೆ ಮನೆ ಮೇಲೆ ಬಾತ್ರೂಮನ್ನು ಕೊಟ್ಟಿದ್ದಾರೆ ಟೆರೆಸ್ನಲ್ಲಿ, ಅಂದರೆ ಮೇಲಿನ ಮಹಡಿಯಲ್ಲಿ ಅಡಿಗೆ ಮನೆ ಮೇಲೆ ಬಾತ್ರೂಮನ್ನು ಕೊಟ್ಟಿದ್ದಾರೆ. ಈ ಕಾರಣ ಮತ್ತು ಮನೆಯ ಒಳಗಡೆ ಅಲ್ಲಲ್ಲೇ ಎಲ್ಲ ನೀಲಿ ಬಣ್ಣ ಜಾಸ್ತಿ ಇದೆ. ಮತ್ತು ದೇವ್ರ ಮನೆಯ ಅಕ್ಕಪಕ್ಕವೂ ನೀಲಿ ಬಣ್ಣ ಹೊಡೆದಿದ್ದಾರೆ. ಮೆಟ್ಲೆಲ್ಲ ಬ್ಲ್ಯಾಕ್ ಬಣ್ಣದಲ್ಲೇ ಇದೆ, ಮೇಲ್ಗಡೆ ಹೋಗ್ತಕ್ಕಂಥ ಮೆಟ್ಟಿಲುಗಳು. ಮಾಸ್ಟರ್ ಬೆಡ್ರೂಮ್ನಲ್ಲೂ ಸಹ ನೀಲಿ ಬಣ್ಣವನ್ನು ಹೊಡೆದಿದ್ದಾರೆ ದಕ್ಷಿಣ ದಿಕ್ಕಿಗೆ.
ಇಲ್ಲಿ ಏನು ಆಗಿದೆ ಅಂದರೆ, ಈ ಮನೆಗೆ ಪರಿಪೂರ್ಣವಾದಂಥ ಶನಿ ದೋಷದ ಪ್ರಭಾವ, ಶನಿ ಪ್ರಭಾವ ಈ ಮನೆಗೆ ಒಳಪಟ್ಟಿದೆ. ಕಪ್ಪು ಮತ್ತು ನೀಲಿ ಬಣ್ಣಗಳು ಶನಿ ಪ್ರಭಾವಕ್ಕೆ ಬರೋದ್ರಿಂದ ಈ ಮನೆಯನ್ನು ಕಟ್ಟಿಕೊಂಡ ಮೇಲೆ ಒಳ್ಳೆ ಗಾಳಿ ಬರ್ತತೆ, ಈ ಮನೆಗೆ ಒಳ್ಳೆ ಬೆಳಕು ಬರ್ತತೆ. ಆಗ್ನೇಯದಲ್ಲೇ ಕಿಚನ್ ರೂಮ್ ಇದೆ, ನೈಋತ್ಯದಲ್ಲೇ ಮಾಸ್ಟರ್ ಬೆಡ್ರೂಮ್ ಇದೆ, ವಾಯುವ್ಯದಲ್ಲೂ ಒಂದು ಬೆಡ್ರೂಮ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಚೆನ್ನಾಗಿ ಕೊಟ್ಟರು ಸಹ ಮೇಯ್ನ್ ದೇವ್ರ ಮನೆ ತಪ್ಪಾಗಿದೆ. ಮುಖ್ಯ ಬಾಗಿಲ ಕೆಳಗಡೆ ಕಪ್ಪು ಬಣ್ಣದ ಟೈಲ್ಸ್ಗಳು ಬರಬಾರ್ದು, ಹಾಲ್ನಲ್ಲೂ ಕಪ್ಪು ಬಣ್ಣದ ಟೈಲ್ಸ್ ಬರಬಾರ್ದು. ಇಲ್ಲಿ ಶನಿ ಭಗವಾನ್ರ ತುಳ್ಕೊಂಡು ತಿರುಗಾಡಿದ ರೀತಿ ಎಫೆಕ್ಟ್ ಆಗೋದ್ರಿಂದ ಇವತ್ತಿನವರೆಗೂ ಈ ಮನೆಯಲ್ಲಿ ನೆಮ್ಮದಿ ಇಲ್ಲ. ಈ ಮನೆಯನ್ನು ವಾಸ್ತು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳು ಕಂಡು ಬಂದಿದೆ. ಅಷ್ಟೊಂದು ಅಮೌಂಟನ್ನು ಖರ್ಚು ಮಾಡಿ ಅಲ್ಲಿ ತಂದೆಗೆ ಬ್ಲ್ಯಾಕ್ ಬಣ್ಣ ಇಷ್ಟ ಇರಲಿಲ್ಲ ಅಂತಕ್ಕಂಥ ಮಾಹಿತಿ ಇತ್ತು. ಆದರೂ ಎಲ್ಲ ಕೆಲವೊಂದು ವಿಚಾರಗಳಲ್ಲಿ ಅತಿ ಮುಖ್ಯವಾಗಿ ತಪ್ಪು ಮಾಡಿಕೊಂಡಿದ್ದಾರೆ. ಈಗ ಈ ಮನೆಯವರಿಗೆ ಉತ್ತರದ ವಾಯುವ್ಯ ದಿಕ್ಕಿನಲ್ಲಿ ದೇವ್ರ ಮನೆ ಮಾಡಿಕೊಳ್ಳಿಕ್ಕೆ ತಿಳಿಸಿದ್ದೇನೆ. ಹಾಲ್ನಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ದೇವ್ರ ಮನೆಯನ್ನು ವ್ಯವಸ್ಥೆ ಮಾಡಿಕೊಂಡು ಪೂಜೆ ಮಾಡಿ ಅಂತೇಳಿ, ಸಾಧ್ಯ ಆದರೆ ಟೈಲ್ಸ್ ಬಣ್ಣವನ್ನು ಬದಲಾವಣೆ ಮಾಡಿಕೊಳ್ಳಿಕ್ಕೆ ಮಾರ್ಗದರ್ಶನವನ್ನು ಕೊಟ್ಟಿರ್ತೇನೆ. ಹಾಗೆ ಮೇಲಿನ ಬಾತ್ರೂಮನ್ನು ಅಂದರೆ ಅನ್ನಪೂರ್ಣೇಶ್ವರಿ ಸ್ಥಾನದ ಹತ್ರ ಸ್ನಾನದ ರೂಮು ಅಥವಾ ಟಾಯ್ಲೆಟ್ ರೂಮು ಅಥವಾ ಶೌಚಾಲಯಗಳು ಬರಬಾರ್ದು. ಕರೆಕ್ಟಾಗಿ ಅಡುಗೆ ಮನೆ ಮೇಲೆ ಮೇಲಿನ ಮಾಡಿಯಲ್ಲಿ ಕೊಟ್ಟಿರ್ತಾರೆ. ಇದರಿಂದ ಆ ಮನೆಯ ಗೃಹಿಣಿಯರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರಾಗ್ತದೆ, ಇಲ್ಲ ಅಡುಗೆ ತಿಂಡಿಗಳ ರುಚಿಗಳು ವ್ಯತ್ಯಾಸ ಆಗ್ತದೆ. ಆದ್ದರಿಂದ ಈ ರೂಮಿನ ಬದಲಾವಣೆ ಅಥವಾ ಅಲ್ಲೇನಾದರೂ ಸ್ಟಾಕೇಜ್ ಇಟ್ಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿರ್ತೇನೆ. ಇನ್ನು ವಿಶೇಷವಾಗಿ ಈ ಮನೆಯ ಹೊರಗಡೆ ಎಲ್ಲ ಪೂರ್ವ ಈಶಾನ್ಯಕ್ಕೆ ವಿಶಾಲವಾದಂಥ ಗಾಳಿ, ಬೆಳಕು, ಶುಭ್ರತೆ ಇದೆ, ಸ್ವಚ್ಛತೆ ಇದೆ, ಎಲ್ಲ ಇದೆ. ಬಟ್ ಇವ್ರು ಮಾಡ್ಕೊಂಡಿರ್ತಕ್ಕಂಥ ಒಂದು 2-3 ಮಿಸ್ಟೇಕಿಂದ ಈ ಮನೆಯಿಂದ ಇವರಿಗೆ ರಿಸಲ್ಟ್ಗಳೇ ಸಿಗ್ತಾಯಿಲ್ಲ. ವಾಸ್ತು ಪರಿಶೀಲನೆ ಮಾಡಿ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ಈ ಮನೆಯವರಿಗೆ ತಿಳಿಸಿರ್ತೇನೆ. ಹಾಗೆ ಮುಖ್ಯ ಬಾಗಿಲ ಎದುರಿಗೆ ವಾರ್ಡ್ರೂಬ್ ಮಾಡಿದ್ದಾರೆ. ವಾರ್ಡ್ರೂಬ್ ಸಹ ಬ್ಲ್ಯಾಕ್ ಬಣ್ಣದಲ್ಲಿದೆ.
ಹಾಗೆ ಅಲ್ಲಿ TV ಬೇರೆ ಅಳವಡಿಕೆ ಮಾಡಿಕೊಂಡಿದ್ದಾರೆ. ಟಿವಿಯ ಗ್ಲಾಸಲ್ಲಿ ಇವರ ಮುಖ್ಯ ಬಾಗಿಲು ಕಾಣೋದ್ರಿಂದ ಅದು ದಕ್ಷಿಣ ಆಗ್ನೇಯ ದಿಕ್ಕಿನಿಂದ ಹೊರಗೆ ಹೋದಂತೆ ಕಾಣ್ತದೆ. ಅದನ್ನು ಆಗ್ನೇಯ ದಿಕ್ಕಿಗೆ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ತಿಳಿಸಿದ್ದೇನೆ. ಸೋಫಾ ಎಲ್ಲನ ದಕ್ಷಿಣಕ್ಕೆ ಕೂತ್ಕೊಂಬೋ ರೀತಿಲಿ ಹಾಕ್ಕೊಂಡಿದ್ರು, ಅದನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.